ಹರೇ ಕೃಷ್ಣ. ಅಧ್ಯಾಯ 1 ಶ್ಲೋಕ 4. ಇಲ್ಲಿ ವೀರನು ಮಹಾಬಿಲ್ಗಾರರು ಭೀಮ ಅರ್ಜುನನಿಗೆ ಸಮಾನರಾದ ಯುದ್ಧದಲ್ಲಿ ಯುಯುಧಾನನು ವಿರಾಟನು ಕೂಡ ದ್ರುಪದನು ಮಹಾಯೋಧ. ಯುಯುಧಾನ, ವಿರಾಟ ಮತ್ತು ದ್ರುಪದನಂತಹ ಮಹಾರಥರಿದ್ದಾರೆ. ಭಾವಾರ್ಥ: ದ್ರೋಣಾಚಾರ್ಯರಿಗೆ ಯುದ್ಧಕಲೆಯಲ್ಲಿ ಇದ್ದ ಮಹಾಶಕ್ತಿ ಎದುರಿನಲ್ಲಿ ಧೃಷ್ಟದ್ಯುಮ್ನನು ಬಹುದೊಡ್ಡ ತಡೆಯೇನೂ ಆಗಿರಲಿಲ್ಲ. ಆದರೆ ಆತಂಕವನ್ನು ಉಂಟುಮಾಡಬಲ್ಲ ಇತರರು ಅನೇಕರಿದ್ದರು. ಅವರಲ್ಲಿ ಪ್ರತಿಯೊಬ್ಬರೂ ಭೀಮಾರ್ಜುನರಷ್ಟೇ ದುರ್ಜನರಾಗಿದ್ದರು. ಕೌರವರ ಜಯಕ್ಕೆ ಅಡ್ಡಿಯಾಗಬಲ್ಲರೆಂದು ದುರ್ಯೋಧನನು ಅವರನ್ನು ಹೆಸರಿಸುತ್ತಾ, ಅವನಿಗೆ ಭೀಮಾರ್ಜುನರ ಶಕ್ತಿ ಅರಿವಿತ್ತು. ಆದುದರಿಂದ ಅವನು ಇತರರನ್ನು ಅವರೊಂದಿಗೆ ಹೋಲಿಸಿದನು.